ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು Supritha Ganesh. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಗೈಸ್. ಗೈಸ್ ಬನ್ನಿ, ಇವತ್ತು ಮೊನ್ನೆ ಪ್ಯಾಂಟ್ ಇದು ಫುಲ್ ಯಾವ ಥರ ನೆರಿಗೆ ಕೊಡೋದಂತ ತೋರಿಸಿದ್ದೇನಲ್ಲ ಗೈಸ್. ನೆಕ್ಸ್ಟ್ ಏನು ಮಾಡಬೇಕಾದ್ರೆ, ಫ್ರಿಲ್ ಕೊಟ್ಟಾದಮೇಲೆ ನಾವು ಇಲ್ಲಿ ಫ್ರಿಲ್ ಕೊಟ್ಟಿದ್ದೇವಲ್ಲ, ಇಲ್ಲಿ ಕಾಲು ಇಂಚು ಸ್ಟಿಚ್ ಮಾಡಿದ್ದೇವಲ್ಲ, 1.25 ಇಂಚು ಜಾಸ್ತಿಯಾಗಿ ತಗೊಳ್ಳೋದು. ಅಲ್ಲಿ ನಾವು ಫುಲ್ಲಾಗಿ ರೌಂಡಲ್ಲಿ ಡಬಲ್ ಸ್ಟಿಚ್ ಹಾಕ್ಬೇಕು ಗೈಸ್. ನಂತರ ಇದಕ್ಕೆ ನಾವು ಓವರ್ಲಾಕ್ ಇದ್ದರೆ ಓವರ್ಲಾಕ್ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಏನು ಮಾಡಬೇಕಂದ್ರೆ ಇದನ್ನು ಡಬಲ್ ಸ್ಟಿಚ್ ಆದಮೇಲೆ ಇಲ್ಲಿಂದ ಮೇಲ್ಗಡೆ ಇಲ್ಲಿ ಎಜ್ ಸ್ಟಿಚ್ ಹೇಳ್ತೇವಲ್ಲ, ಎಜ್ ಸ್ಟಿಚ್ಚಿಗೆ ಸ್ಟಿಚ್ ಹಾಕ್ಕೊಳ್ಳಿ ಈ ಥರ, ಓಕೆನಾ? ನಾನು ಓವರ್ಲಾಕ್ ಇದ್ದ ಕಾರಣ ಓವರ್ಲಾಕ್ ಹಾಕಿ ತೋರಿಸ್ತೇನೆ ನಿಮಗೆ. ಒಂದು ನಿಮಿಷ ಬಂದೆ, ಓವರ್ಲಾಕ್ ಹಾಕ್ಕೊಂಡು ಬರ್ತೇನೆ. ಓಕೆ ಗೈಸ್, ನೋಡಿ ಓವರ್ಲಾಕ್ ಹಾಕ್ಕೊಂಡು ಬಂದಿದ್ದೇನೆ. ಮೇಲ್ಗಡೆ ಪಟ್ಟಿದ್ದು ಅಂದರೆ ಫ್ರಿಲ್ ಕೊಟ್ಟದಕ್ಕೆ ಓವರ್ಲಾಕ್ ಹಾಕಿದ ಮೇಲೆ ನಂತರ ನಾವು ಎಂತ ಮಾಡಬೇಕಂದ್ರೆ, ಈ ಪಟ್ಟಿ ಜಾಯಿಂಟ್ ಮಾಡಿದ್ವಲ್ಲ ಅಲ್ಲಿ ನೀವು ಮೇಲ್ಗಡೆ ಸ್ಟಿಚ್ ಹಾಕೊಳ್ಳಿ ಗೈಸ್. ಓವರ್ಲಾಕ್ ಇದ್ದರೆ ಸೈಡಲ್ಲಿ ಎಜ್ಜ್ ಸ್ಟಿಚ್ ಹಾಕ್ಕೊಳ್ಳಿ, ಓವರ್ಲಾಕ್ ಇಲ್ಲ ಅಂದರೆ ಕಾಲು ಇಂಚಲ್ಲಿ ಸ್ಟಿಚ್ ಹಾಕ್ಕೊಳ್ಳಿ ಗೈಸ್. ಯಾಕೆಂದರೆ ಬಟ್ಟೆದು ಥ್ರೆಡ್ ಹೋಗುತ್ತೆ ಅಲ್ಲ, ಆ ಕಾರಣಕ್ಕೋಸ್ಕರ ಕಾಲು ಇಂಚಲ್ಲಿ ಸ್ಟಿಚ್ ಹಾಕ್ಕೊಳ್ಳಿ. ಓವರ್ಲಾಕ್ ಇದ್ದರೆ ಎಜ್ಜ್ ಸ್ಟಿಚ್, ಓವರ್ಲಾಕ್ ಇಲ್ಲ ಅಂದರೆ ಕಾಲು ಇಂಚಲ್ಲಿ ಹೀಗೆ ಸ್ಟಿಚ್ ಹಾಕ್ಕೊಳ್ಳಿ. ನಿಮಗೆ ಯಾವುದು ಆಗುತ್ತೆ ಅದನ್ನು ಮಾಡ್ಕೊಳ್ಳಿ, ಅದರಲ್ಲಿ ಏನು ಇದಾಗುವುದಿಲ್ಲ. ಅಂದರೆ ಕಾಲಿಂಚಲ್ಲಿ ಸಹ ಹಾಕ್ಬೋದು, ಎಜ್ಜ್ ಸ್ಟಿಚ್ ಸಹ ಹಾಕ್ಬೋದು. ಕಾಲಿಂಚಲ್ಲಿ ಹಾಕಿದರೆ ಸ್ವಲ್ಪ ಸ್ಟಿಚ್ ಕಾಣ್ತದಂತ, ಅಂದರೆ ಪ್ಲೈನ್ ಬಟ್ಟೆಗೆ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ಡಿಸೈನ್ ಇದ್ದ ಬಟ್ಟೆಗೆ ಸ್ವಲ್ಪ ಹಾಕ್ಕೊಳ್ಬೋದು, ಇಲ್ಲಾಂದರೆ ಎಜ್ಜ್ ಸ್ಟಿಚ್ಗೆ ಹಾಕಿ ಗೈಸ್, ಓಕೆನಾ? ನಾನೀಗ ಎಜ್ಜ್ ಸ್ಟಿಚ್ ಹಾಕ್ತಿದ್ದೇನೆ. ಎಜ್ಜ್ ಸ್ಟಿಚ್ ಹಾಕುವಾಗ ಈ ಥರ ಹೀಗೆ ಇಟ್ಕೊಂಡು ಎಜ್ಜ್ ಸ್ಟಿಚ್ ಹಾಕುವಾಗ ಗೈಸ್, ಇಲ್ಲಿ ಉಂಟಲ್ಲ ಮೇಲ್ಗಡೆ ಈ ಬಟ್ಟೆಯನ್ನು ಈ ಥರ ಮೇಲ್ಗಡೆ ಫೋಲ್ಡ್ ಮಾಡ್ಕೊಳ್ಳಿ, ಬಟ್ಟೆಯನ್ನು ಮೇಲ್ಗಡೆ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಮತ್ತೆ ಎಜ್ಜ್ ಸ್ಟಿಚ್ ಹಾಕೊಳ್ಳಿ. ನೋಡಿ, ಸ್ಟಿಚಿಂಗ್ ಬೇಕಿದ್ರೆ ತೋರಿಸ್ತೇನೆ ನಿಮಗೆ ಯಾವ ಥರ ಮಾಡೋದು ಅಂತ. ಈ ಥರ ಎಜ್ಜ್ ಸ್ಟಿಚ್ ಹಾಕೊಳ್ಳಿ.
ಈ ಥರ. ಓಕೆ ಗೈಸ್, ಎಜ್ ಸ್ಟಿಚ್ ಹಾಕೊಂಡಿದ್ದೇನೆ ರೌಂಡಲ್ಲಿ ಫುಲ್. ಈ ಬಟ್ಟೆಯಲ್ಲಿ ಅಷ್ಟು ಕಾಣೋದಿಲ್ವಾ ಅಂತ ನೋಡ್ಕೊಳ್ಳಿ ಬೇಕಿದ್ರೆ. ಈಗ ಎಜ್ ಸ್ಟಿಚ್ ಹಾಕ್ಕೊಳ್ಳಿ. ಈ ಪೀಸನ್ನು ಮೇಲ್ಗಡೆ ಹೀಗೆ ಇಟ್ಕೊಳ್ಳಿ. ಮೇಲ್ಗಡೆ ಇಟ್ಕೊಂಡು ಇಲ್ಲಿ ಎಜ್ ಸ್ಟಿಚ್ ಹಾಕ್ಕೊಳ್ಳಿ. ಓಕೆ ಗೈಸ್, ನೋಡಿದ್ರಲ್ಲ? ನೆಕ್ಸ್ಟ್ ಯಾವ ಥರ, ನೆಕ್ಸ್ಟ್ ಲಾಡಿ ಮಾಡಲಿಕ್ಕೆ ಅದಕ್ಕೆ 1.5 ಇಂಚ್ ಪಟ್ಟಿ ಕಟ್ ಮಾಡಿ. ಇದು ಸ್ವಲ್ಪ ಶಾರ್ಟ್ ಉಂಟು, ನಿಮಗೆ ತೋರಿಸ್ಲಿಕ್ಕೋಸ್ಕರ ಜಸ್ಟ್ ಮಾಡಿ ತೋರಿಸ್ತೇನೆ. ಇಲ್ಲಿಂದ ಇಲ್ಲಿಗೆ 1.5 ಪಟ್ಟಿ ಮಾಡ್ಕೊಳ್ಳಿ ಗೈಸ್. ಎಕ್ಸ್ಟ್ರಾ ಪೀಸ್ ಇರುತ್ತಲ್ಲ, ಅದರಲ್ಲಿ 1.5 ಉದ್ದಕ್ಕೆ ಮಾಡಿ. ಉದ್ದಕ್ಕೆ ಹೇಗೆ ಅಂದರೆ, ಇಲ್ಲಿ ನಿಮ್ಮದು ಬೆಲ್ಟ್ ಪೀಸ್ ಎಷ್ಟಿರುತ್ತೆ ಅಷ್ಟು ಅಗಲಕ್ಕೆ ಮಾಡ್ಕೊಳ್ಬೇಕು ಉದ್ದಕ್ಕೆ. ಅದಕ್ಕಿಂತ ಒಂದು 5 ಇಂಚು ಎಕ್ಸ್ಟ್ರಾ. ಬೆಲ್ಟ್ ಪೀಸ್ ನಿಮಗೆ ಎಷ್ಟು ಅಗಲ ಬರುತ್ತೆ ಅದಕ್ಕಿಂತ ಒಂದು 5 ಇಂಚು ಎಕ್ಸ್ಟ್ರಾ ಡಬಲಲ್ಲಿ ಇಟ್ಕೊಳ್ಳಿ 5 ಇಂಚು. ಇದನ್ನು ಯಾವ ಥರ ಸ್ಟಿಚ್ ಮಾಡಬೇಕಂದ್ರೆ, ಜಸ್ಟ್ ನಾನು ನಿಮಗೆ ತೋರಿಸ್ತಿದ್ದೇನೆ, ನಾನು ಬೇರೆಯೇ ಮಾಡಿ ಹಾಕ್ತೇನೆ ಲಾಡಿ. ನಿಮಗೆ ಈಗ ಸಿಂಪಲಲ್ಲಿ ಈ ಥರ ತೋರಿಸ್ತಿದ್ದೇನೆ. ಹೀಗೆ ಇದನ್ನು ಹೀಗೆ ಡಬಲ್ ಫೋಲ್ಡ್ ಮಾಡಿ, ನೆಕ್ಸ್ಟ್ ಈ ಬದಿಗೆ ಹೀಗೆ ಇಟ್ಕೊಂಡು ಇಲ್ಲಿ ಹೀಗೆ ಸ್ಟಿಚ್ ಆಗುತ್ತೆ. ಇದರಿಂದ ನಿಮಗೆ ಫುಲ್ ಕವರ್ ಆಗುತ್ತೆ. ಎರಡು ಕಡೆಯಲ್ಲಿ ಲಾಸ್ಟಲ್ಲಿ ಸಹ ಹೀಗೇನೆ ಮಾಡಿ. ಓಕೆನಾ ಗೈಸ್? ಜಸ್ಟ್ ಮಾಡಿ ತೋರಿಸ್ತಿದ್ದೇನೆ, ನೋಡ್ಕೊಳ್ಳಿ. ಇದನ್ನು ಹೀಗೆ ಸ್ಟಿಚ್ ಹಾಕೊಳ್ಳಿ. ಓಕೆ ಗೈಸ್, ಥ್ರೆಡ್ ಖಾಲಿ ಆಯಿತು, ಅದನ್ನು ಪುನಃ ಸುತ್ಕೊಂಡು ಮಾಡಬೇಕಾಗುತ್ತೆ. ಜಸ್ಟ್ ಹೀಗೆ ಹೇಗೆ ಅಂತ ಗೊತ್ತಾಯ್ತಲ್ಲ, ಈ ಥರ ಫುಲ್ ಸ್ಟಿಚ್ ಮಾಡ್ಕೊಳ್ಳಿ. ಇದರಿಂದ ಇದನ್ನು ಮತ್ತೆ ಪೆನ್ನಲ್ಲಿ ಹಾಕಿ ಲಾಡಿ ಹಾಕ್ಕೊಳ್ಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ಬೇಕಿದ್ದರೆ ತೋರಿಸ್ತೇನೆ. ಓಕೆ, ಅಲ್ಲಿ ತನಕ ನನ್ನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಬಾಯ್, ಜೈ ಶ್ರೀ ಕೃಷ್ಣ.